ಬರ್ರಪ್ಪ.
ಬರ್ರಪ್ಪ, ಒಂದಿಬ್ಬರು ಬರ್ರಿ.
ಯಾಕಪ್ಪ ಹನುಮಂತು ನಾಚಿಕೆ ನಿಮಗೆ?
ಹಂಗ ಈ ಕಡೆ ಈ ಕಡೆ ಕಿತ್ಕೊಡಿ ಕ್ಯಾಮ್ರಾಗೆ.
ಇದು ಇದು ಕಡೆ ಬರ್ರಿ.
ಹೆಲ್ತ್ ಕ್ಯಾಂಪಲ್ಲಿ ಮಿಸ್ ಮಾಡ್ದೇನೆ ಏನೇ ಕಾಯಿಲೆಗಳಿದ್ದು ಅವ್ರಿಗೆ ಮುಕ್ತವಾಗಿ ಅವ್ರ ಹತ್ರ ಚರ್ಚೆ ಮಾಡಿ ಅವ್ರು ನಿಮ್ಗೆ ಅದಕ್ಕೆ ಬೇಕಾದಂಥ ಸಲಹೆ ಕೊಡ್ತಾರೆ. ಅವ್ರ ಹತ್ರ ಏನನ್ನ ಮೆಡಿಸಿನ್ ಇದ್ದರೆ ತಮಗೆ ಕೊಡ್ತಾರೆ, ಇಲ್ಲಾಂದರೆ ಇಂಥ ಕಡೆ ಹೋಗಿ ಅಂತ ಅಟ್ಲೀಸ್ಟ್ ಡೈರೆಕ್ಷನ್ ಕೊಡ್ತಾರೆ. ನೀವು ಯಾವುದೇ ಕಾಯಿಲೆ ಇರಲಿ ಮುಚ್ಚಿಟ್ಬೇಡಿ, ದಯವಿಟ್ಟು ಅವ್ರ ಹತ್ರ ಡಿಸ್ಕ್ಲೋಸ್ ಮಾಡಿ, ಅವರು ನಿಮಗೆ ಅದಕ್ಕೆ ತಕ್ಕಾದಂಥ ಪರಿಹಾರ ಕೊಡ್ತಾರೆ. ಇದೇ ನನ್ನಲ್ಲಿ ನಾನು ಹೇಳಕ್ಕೆ ತಮ್ಮ ಹತ್ರ ಬಯಸ್ತೀನಿ. ಯಾಕೆಂದರೆ ನಾವು ಮಾಡೋ ಕೆಲಸಗಳೆಲ್ಲ ಎಲ್ಲ ಗಲೀಜು ಕೆಲಸ, ಅಂದರೆ ಈ ಕಾಲುವೆ ಎತ್ತೋದು ಮತ್ತು ಕಸ ಬಳಿಯೋದು, ಅದರಿಂದ ನಮಗೆ ಬ್ಯಾಕ್ಟೀರಿಯಾಸ್ ಅವು ಇವು ನಮ್ಮ ಬಾಡಿಗೆ ಈಸಿಯಾಗಿ ಫ್ಲೋ ಆಗುತ್ತೆ. ಸೊ ಅದರಿಂದ ನಾವೇನು ಮಾಡಬೇಕು, ಪ್ರತಿಯೊಬ್ಬರೂ ಆರೋಗ್ಯ ತಪಾಸಣೆ ಮಾಡಿಸ್ಬೇಕಪ್ಪ. ನಿಮ್ಮಲ್ಲಿ ಅದೊಂದೇ ಕೇಳ್ಕೊಳ್ಳೋದು, ನಾವು ಯಾವಾಗಲೇ ಕ್ಯಾಂಪ್ ಮಾಡಿದ್ರು ಯಾರೂ ತಪ್ಸ್ಕೊಳ್ದಂಗೆ ದಯವಿಟ್ಟು ಮಾಡಿಸಿ. ಆಮೇಲೆ ಆರೋಗ್ಯವಾಗಿರೋವಂಥವ್ರು ಹೋಗಿ ಬ್ಲಡ್ ಕೊಡಿ. ನೀವು ಬ್ಲಡ್ ಕೊಟ್ಟರೆ ಏನಾಗಲ್ಲ, ಇನ್ನೂ ಬ್ಲಡ್ ಉತ್ಪತ್ತಿ ಆಗುತ್ತೆ, ತಮಗೆ ಬ್ಲಡ್ ಬರುತ್ತೆ ಚೆನ್ನಾಗಿನ್ನ. ಆ ಥರ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮಾಡ್ಕೋಬೇಕು. ಪ್ರತಿ ತಿಂಗಳೂ ಚೆಕ್ ಮಾಡಿಸ್ಬೇಕು. ಇಲ್ಲೇ ನಮ್ಮ ಕ್ಲಿನಿಕ್ ಇರುತ್ತೆ, ಯಾವಾಗ ಬರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಪ್ರತಿ ತಿಂಗಳು ಟೆಸ್ಟ್ ಮಾಡಿಸ್ಕೊಳ್ಳಿ. ಅದ್ರ ಜೊತೆಗೆ ಇವತ್ತಿಂದು ಒಂದು ಸ್ಪೆಷಲ್ ಏನಂತಂದ್ರೆ, ಕಣ್ ಪರೀಕ್ಷೆ ಮಾಡೋರು ಬರ್ತಾ ಇದ್ದಾರೆ. ಇನ್ನೊಂದು ಅರ್ಧ ಗಂಟೆಲಿ ಬರ್ತಾರೆ ಅವ್ರು.
ಪ್ರತಿಯೊಬ್ಬರು ಮಾಡಿಸ್ಕೊಳ್ರಪ್ಪ.
ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಏನಕ್ಕಂದ್ರೆ ಮೈನರ್ ಆಗಿ ಚಿಕ್ಕದಾಗಿ ಡಿಫ್ರೆನ್ಸ್ ಇದ್ರೆ ನಮಗೆ ಗೊತ್ತಾಗೋದಿಲ್ಲ. ಅವಾಗ ಅವಾಗ ತಲೆನೋವು ಬರ್ತಿರುತ್ತೆ, ನಾವು ಕೆಲಸ ಮಾಡಿದೀವಿ ಅಥವಾ ಒಟ್ ಊಟ ಚೆನ್ನಾಗಿ ತಿಂದಿಲ್ಲ ಅದಕ್ಕೆ ತಲೆನೋವು ಬರ್ತಿರ್ಬೋದು ಅಂತ ಹೇಳಿ ಅನ್ಕೊಳ್ತಾ ಹೇಳಿ ಇಗ್ನೋರ್ ಮಾಡ್ತಿರ್ತೀವಿ. ಸೊ ಹಾಗಾಗಿ ಅದು ಮೈನರ್ ಚೇಂಜಸ್ ಇದ್ರೂ ಇವಾಗಲೇ ತೋರಿಸ್ಕೊಂಡ್ರೆ ಅದ್ರ ಪವರ್ ಕಡಿಮೆ ಇರುತ್ತೆ, ಅದರಿಂದಾನೇ ಮ್ಯಾನೇಜ್ ಆಗಿ ಹೋಗ್ಬಿಡುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ನಮಗೆ ಸಿಂಪ್ಟಮ್ಸೇ ಗೊತ್ತಾಗೋದಿಲ್ಲ, ಕಣ್ಣು ಇರಲ್ಲ, ತಲೆನೋವು ಇರಲ್ಲ, ಏನೂ ಇಲ್ಲ ಅಂತೇಳಿ ಸುಮ್ಮನಾಗ್ಬಿಡ್ತೀವಿ. ಹಾಗಾಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ, ನಿಮಗೆ ಆಮೇಲೆ ತೊಂದರೆ ಆಗೋದಿಲ್ಲ. ಪವರ್ ಎಲ್ಲ ಜಾಸ್ತಿ ಆದರೆ ಆಪ್ರೇಷನ್ ಎಲ್ಲ ಮಾಡೋಕ್ಕಾಗ ಮಾಡಬೇಕಾಗುತ್ತೆ. ಅದೆಲ್ಲ ಅದಕ್ಕೆಲ್ಲ ಸೊಲ್ಯೂಷನ್ ಅಂತಂದರೆ ಮುಂಚೆಯಿಂದಾನೇ ನಾವು ಟೆಸ್ಟ್ ಮಾಡಿಕೊಂಡ್ರೆ ನಮಗೇನು ತೊಂದರೆ ಇರಲ್ಲ.
Sir good morning sir. Sir ಇರ್ತಾರೆ ಸರ್, ಹೋಗೋಣ, ಇಬ್ಬರು ಹೋಗೋಣ.
ಒಬ್ಬರು ಎನ್ ಜಿ ಒದವ್ರು ಬರ್ತಾರೆ, ಟೆಸ್ಟ್ ಮಾಡಿಬಿಟ್ಟು ಅವರೇ ಉಚಿತವಾಗಿ ಕನ್ನಡಕ ಕೊಡ್ತಾರೆ.
ಹ್ಞೂ ಓಕೆ, ಹೋಗೋಣ ಸರ್.
ಬೈ ಚಾನ್ಸ್ ನಿಮ್ಮದು ರಿಫ್ರಾಕ್ಷನ್ ಎರರ್ ಇತ್ತು ಅಂತಂದರೆ ಉಚಿತವಾಗಿ ಕನ್ನಡಕನೂ ಕೊಡ್ತಾ ಇದ್ದಾರೆ.
ನೀವು ಫ್ರೀ ಮಾಡ್ಕೊಂಬಿಡಿ ಸರ್ ಸ್ವಲ್ಪ, ಇವತ್ತು ಇವತ್ತು ಮುಗಿಸ್ಬಿಡೋಣ ಸರ್.
ಹಾಗಾಗಿ ದಯವಿಟ್ಟು ಯಾರೂ ತಪ್ಸಕ್ಕೆ ಹೋಗಬೇಡಿ. ನಿಮ್ಗಂತಾನೆ ಸ್ಪೆಷಲ್ ಆಗಿ ನಾನು ಇವಾಗ ಫೋನ್ ಮಾಡಿ, ನನಗೂ ಮರ್ತೋಗ್ಬಿಟ್ಟಿತ್ತು, ಇವಾಗ ಮೇಡಮ್ ಬಂದು ಫೋನ್ ಮಾಡಿ ಕರೆಸಿದ್ದಾರೆ. ತಪ್ಪದೆ ಎಲ್ಲರೂ ಕಣ್ ಪರೀಕ್ಷೆ ಮಾಡಿಸ್ಕೊಳ್ಳಿ. ಕಣ್ ನಿಮ್ಗೆ ಅಕಸ್ಮಾತ್ ಎರರ್ಸ್ ಏನಾದರೂ ಇದ್ದರೆ ಅವರೇ ಫ್ರೀಯಾಗಿ ಕನ್ನಡಕ ಕೊಟ್ಟು ಹೋಗ್ತಾರೆ. ಅದೊಂದು. ಯಾರು ಆರೋಗ್ಯವಾಗಿದ್ದೀರಾ ದಯವಿಟ್ಟು ಬ್ಲಡ್ ಟೆಸ್ಟ್ ಬ್ಲಡ್ ಕೊಡಿ, ಡೊನೇಟ್ ಮಾಡಿ.
ಕೊಡಿ.
ಯಾಕಂದರೆ ಏನಾಗುತ್ತೆ ಅಂದರೆ ಎಲ್ಲರೂ ಒಂದೇ ಥರ ಇರಲ್ಲ ಫೈನಾನ್ಷಿಯಲಿ. ಕೆಲವ್ರು ಬಡವರು ಇರ್ತಾರೆ, ಪ್ರೆಗ್ನೆಂಟ್ ವುಮೆನ್ ಬರ್ತಾರೆ. ಒಂದೊಂದು ಬಾಟ್ಲಿಗೆ ಸಾವಿರದ ಏಳ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಪ್ರೈವೇಟಲ್ಲಿ ಹೋದರೆ. ಸೊ ಇವಾಗ ಏನಾಗುತ್ತೆ ಅಂತಂದರೆ, ಇವಾಗ ಯಾರ್ದಾದ್ರೂ ಬ್ಲಡ್ ಕಡಿಮೆ ಇತ್ತು ಅಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನಿಗೆ ನಾವೆಲ್ಲಾದರೂ ಕೇಳಿದ್ರೆ ಇವಾಗ ಏನು ತಗೊಂಡು ಹೋಗಿರ್ತಾರಲ್ಲ ನಿಮ್ಮ ರಕ್ತನ, ನಮ್ಮ ಎ ಎನ್ ಸಿ ಅಲ್ಲಿ ತುಂಬ ಬಡವ್ರು ಯಾರಾದರೂ ಇದ್ದರೆ ಅವರಿಗೆ ಫ್ರೀಯಾಗಿ ರಕ್ತ ಕೊಡ್ತಾರೆ. ನೀವೇನು ರಕ್ತ ಕೊಟ್ಟಿರ್ತೀರಲ್ಲ ಆ ರಕ್ತನೇ ಅವ್ರು ವಾಪಸ್ ಕೊಡ್ತಾರೆ.
ನಮ್ಗೆ ಯಾರು ತುಂಬ ಬಡವ್ರು ಇರ್ತಾರಲ್ಲ, ಪ್ರೆಗ್ನೆಂಟ್ ವುಮೆನ್ ಎಲ್ಲ, ಅವ್ರಿಗೆ ಯಾರಿಗೆ ಟ್ರಾನ್ಸ್ಫ್ಯೂಷನ್ ಬೇಕಾಗುತ್ತೋ ಉಚಿತವಾಗಿ ಕೊಡ್ತಾರೆ. ದಯವಿಟ್ಟು ಯಾರು ಆರೋಗ್ಯವಾಗಿದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳಿರ್ತಾರೆ ಆರೋಗ್ಯವಾಗಿರೋರು, ದಯವಿಟ್ಟು ಅವ್ರ ಹತ್ರ ಬ್ಲಡ್ ಡೊನೇಟ್ ಮಾಡಿಸಿ. Thank you.
ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ವತಿಯಿಂದ ಆ, ಇವತ್ತು ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಆಯೋಜಿಸಿದ್ದೀವಿ ಮತ್ತು ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ದೀವಿ. ನಾವು ವರ್ಷದಲ್ಲಿ ಮೂರು ಸಲ ಪೌರಕಾರ್ಮಿಕರಿಗೆ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡೋದ್ರಿಂದ ಪೌರಕಾರ್ಮಿಕರಿಗೆ ಆರೋಗ್ಯ ದೃಷ್ಟಿಯಿಂದ ಅವ್ರು ಎಲ್ಲ ಥರದ ಕಾಯಿಲೆ ಕಸಗಳಲ್ಲಿ ಇದಾಗಿದ್ದಾರೆ. ಅವ್ರು ತುಂಬಾ, ಯಾಕಂದ್ರೆ ಅವ್ರು ಮಾಡೋ ಕೆಲಸ ಅಂಥದ್ದು. ಏನು ಸ್ವಚ್ಛತೆಯ ವಿಭಾಗದಲ್ಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಯಾವ ಯಾವ್ಯಾವ ಥರ ಕಾಯಿಲೆಗಳು ಬರ್ತಾವ ಅಂತ ಹೇಳಕ್ಕೆ ಬರಲ್ಲ. ಆ ಥರ ಅದರಿಂದ ಪ್ರತಿ ಸರ್ಕಾರದ ಆದೇಶದಂತೆ ನಾವು ಆ, ಪ್ರತಿ ವ- ವರ್ಷ ಮ- ವರ್ಷಕ್ಕೆ ಮೂರು ಸಲ ನಾವು ಅವ್ರಿಗೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ಅದರ ಪ್ರಯುಕ್ತ ಇವತ್ತಿನ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮವನ್ನ ನಾವು ಆ, ಆ, ಪಟ್ಟಣ ಪಂಚಾಯತಿ ನಿಧಿ ಮತ್ತು ಎಸ್ ಎಫ್ ಸಿ ನಿಧಿಯ ಅನುದಾನದಡಿ ಟ್ವೆಂಟಿ ಫೋರ್ ಟೆನ್ ಪರ್ಸೆಂಟ್ ಅಲ್ಲಿ ಯೋಜನೆ ಅಡಿಯಲ್ಲಿ ನಾವು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮನ ನಮ್ಮ ಎಲ್ಲ ಪೌರಕಾರ್ಮಿಕರು ಸದುಪಯೋಗ ಮಾಡ್ಕೊತಾ ಇದ್ದಾರೆ. ಮತ್ತು ಎಲ್ಲ ಥರದ ಕಣ್ಣಿನ ಟೆಸ್ಟ್ ಕೂಡ ಮಾಡಿಸ್ತಾ ಇದ್ದೀವಿ. ಇವತ್ತು ಕಣ್ಣಿನ ಪ್ರಾಬ್ಲಮ್ ಇಂದ ಆ, ತುಂಬಾ ತೊಂದರೆ ಆಗ್ತಾ ಇರೋದ್ರಿಂದ ಕಣ್ಣಿನ ಟೆಸ್ಟ್ ಕೂಡ ಮಾಡಿಸ್ತಾ ಇದ್ದೀವಿ. ಮತ್ತೆ ಎಲ್ಲ ಥರದ ಕಾಯಿಲೆಗಳಿಗೂ ನಾವು ಟೆಸ್ಟ್ ಮಾಡ್ತೀವಿ. ಇ ಸಿ ಜಿ ಸಮ ಇ ಸಿ ಜಿ ಸಮೇತ ನಾವು ಮಾಡಿಸ್ತಾ ಇದ್ದೀವಿ. ಆ, ನಮ್ಮ ಪೌರ ಕಾರ್ಮಿಕರಿಗೆ ಆರೋಗ್ಯ ದೃಷ್ಟಿಯಿಂದ ನಮ್ಮ ಪಟ್ಟಣ ಪಂಚಾಯತಿ ವತಿಯಿಂದ ಇದು ಒಳ್ಳೆ ಕಾರ್ಯಕ್ರಮ ಆಗಿದೆ. ಮತ್ತೆ ಇದನ್ನ ನಮ್ಮ ಎಲ್ಲ ಪೌರ ಕಾರ್ಮಿಕರು ಬಳಸ್ಕೊಂತಾರೆ, ಬಳಸ್ಕೋಬೇಕು. ಮತ್ತೆ ಎಲ್ಲ ಮತ್ತೆ ಇದರ ಜೊತೆಗೆ ಸಾರ್ವಜನಿಕರು ಕೂಡ ನಾವು ಆ, ಪ್ರ- ವ್ಯಾಪಕ ಪ್ರ- ಪ್ರಚಾರ ಮಾಡಿಬಿಟ್ಟು ಪಂಚಾಯತಿ ವ್ಯಾಪ್ತಿ ಅವರು ಕೂಡ ಬ್ಲಡ್ ಡೊನೇಷನ್ ಕ್ಯಾಂಪಲ್ಲಿ ಭಾಗವಹಿಸಲಿ ಅಂತ ಉದ್ದೇಶದಿಂದ ನಾವು ಮಾಡಿದ್ದೀವಿ. ಆ, ನಿನ್ನೆ ಮನೆಯಲ್ಲೆಲ್ಲ ಪ್ರಚಾರ ಪ್ರ- ಪಡಿಸಿದ್ರಿಂದ ರಕ್ತದಾನ ಶಿಬಿರ ಕೂಡ ಯಶಸ್ವಿಯಾಗಿ ನಡೀತಾ ಇದೆ ಮತ್ತು ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇದೆ. ಆ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದೆ. ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಅಂತ ಹೇಳ್ತಾರೆ.
ಪಟ್ಟಣ ಪಂಚಾಯಿತಿ ಇಂದ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾವು ಇಲ್ಲಿ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಮಗೆ ವರ್ಷಕ್ಕೆ ಮೂರು ಬಾರಿ ಆರೋಗ್ಯ ತಪಾಸಣೆ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಪಂಚಾಯಿತಿಯ ಮುಖ್ಯಾಧಿಕಾರಿಗಳಾಗಿರುವ ನರಸಿಂಹಮೂರ್ತಿ ಅವರು ನಮ್ಮ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ವಹಿಸಿ ವರ್ಷದಲ್ಲಿ ಮೂರು ಬಾರಿ ಆರೋಗ್ಯ ತಪಾಸಣೆ ಮಾಡಿಸಿ, ನಮಗೆ ಏನೇ ಆರೋಗ್ಯ ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ರು ಆ ಆರೋಗ್ಯವನ್ನು ಚಿಕಿತ್ಸೆ ಮುಖಾಂತರ ಕೊಡಿಸಿ ನಮ್ಮನ್ನು ಒಳ್ಳೆ ನೌಕರನಾಗಿ ನೋಡ್ಕೊತಿದ್ದಾರೆ. ಇಷ್ಟನ್ನು ನಾನು ಹೇಳ್ಬೋದು.
ಪಟ್ಟಣ ಪ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಿಂದ ನಮ್ಮ ಪೌರ ಕಾರ್ಮಿಕರು ನಮ್ಮ ಪಂಚಾಯತಿಯಿಂದ ನಮಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಆರೋಗ್ಯ ತಪಾಸಣೆ ವರ್ಷಕ್ಕೆ ಮೂರು ಸಾರಿ ಮಾಡಿಸ್ತಾರೆ. ಆಮೇಲೆ ಎಲ್ಲರಿಗೂನು ಅವರು ಸ್ಪಂದಿಸ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನರಸಿಂಹಮೂರ್ತಿ ಚೀಫ್ ಆಫೀಸರು ನಮಗೆ ಗ್ಲೌಸು, ಶೂಸು, ನಮ್ಗೆ ಏನೇನು ಬೇಕೋ ಹೆಲ್ತ್ ಬಗ್ಗೆ ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಮಾಸ್ಕು ಎಲ್ಲ ನಮ್ಮ ಬಗ್ಗೆ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಚೆನ್ನಾಗಿ ಸೌಲಭ್ಯ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲರ ಬಗ್ಗೆನೂ ಅವರು ಚೆನ್ನಾಗಿ ಸ್ಪಂದಿಸ್ತಾರೆ.
ಇಂದ ನಮಗೆ ಎಲ್ಲ ಸೌಲಭ್ಯಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವಾಗ ಬಂದಿರೋ ನಮ್ಮ ಸಾಹೇಬರು ತುಂಬಾ ಚೆನ್ನಾಗಿ ನಮ್ಮನ್ನ ನೋಡ್ಕೊಂತಾ ಇದ್ದಾರೆ. ಎಲ್ಲ ಇದ್ರೂನು ನಮ್ಗೆ ಇದು ಮಾಡ್ಕೊಡ್ತಾ ಇದ್ದಾರೆ. ವರ್ಷಕ್ಕೆ ಮೂರು ಸರ್ತಿ ಹೆಲ್ತ್ ಚೆಕಪ್ ಮಾಡಿಸ್ತಾರೆ. ಎಲ್ಲ ಸೌಲಭ್ಯಗಳು ನಮ್ಗೆ ಚೆನ್ನಾಗಿದೆ.
ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಿಂದ ನಾವು ಅಲ್ಲಿ ಕೆಲಸ ಮಾಡೋರು. ಪಟ್ಟಣ ಪಂಚಾಯತಿಯಿಂದ ಸೌಲಭ್ಯಗಳು ಎಲ್ಲ ಸೌಲಭ್ಯಗಳು ಸಿಗುತ್ತವೆ. ಟಿಫನ್ನು ಬೆಳಿಗ್ಗೆ ಟಿಫನ್ ಕೊಡ್ತಾರೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ. ಶೂಸು, ಮಾಕ್ಸು, ಮೆಟೀರಿಯಲ್ಸ್ ಎಲ್ಲ ಕೊಡ್ತಾರೆ ನಮಗೆ. ನರಸಿಂಹಮೂರ್ತಿ ಸಾರು ನಮಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾರೆ.